ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Raghavendra creations Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಕರೆಯುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾದಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಏಳು ಗುರುವಾರಗಳ ವ್ರತದ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ವಿಷಯನ ಹೇಳ್ತೀನಿ, ಯಾರು ನಂಬಿಕೆ ಇಟ್ಟು ರಾಯರಲ್ಲಿ ನಮಗೆ ಕಷ್ಟ ಇದೆ ಅಂತ ಹೇಳಬೇಡಿ. ಆದರೆ ನಮ್ಮ ಕಷ್ಟ ಏನೇ ಇರಲಿ, ನೀವು ನಮ್ಮ ಮನೆ ಮನಸ್ಸಿನಲ್ಲಿ ಬಂದು ನಿಲ್ಲಿಸಿ ಅಂತ ಬೇಡ್ಕೊಳ್ಳಿ. ನಿಮ್ಮ ಮನೆಗೆ ಬಂದಂಥ ರಾಯರಿಗೆ, ನಿಮ್ಮ ಮನಸ್ಸಿನಲ್ಲಿರುವಂಥ ರಾಯರಿಗೆ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು, ಕಷ್ಟಗಳು, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಕಲ ದೋಷಗಳು, ಕಷ್ಟಗಳ ಎಲ್ಲವನ್ನು ಸಹ ರಾಘವೇಂದ್ರ ಸ್ವಾಮಿಗಳು ನಿವಾರಣೆ ಮಾಡುತ್ತಾರೆ ಅನ್ನೋದು ಎಲ್ಲರ ಒಂದು ನಂಬಿಕೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ರಾಯರ ಈ ಒಂದು ಏಳು ಗುರುವಾರಗಳ ವ್ರತವನ್ನು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ, ಗುರುವಾರ ಲಕ್ಷ್ಮೀ ಪೂಜೆಯನ್ನು ಯಾರೆಲ್ಲ ಮಾಡ್ತಾರೋ ಆ ಪೂಜೆ ಜೊತೆಗೆ ಏಳು ಗುರುವಾರಗಳ ಈ ಒಂದು ರಾಘವೇಂದ್ರ ಸ್ವಾಮಿಯ ಪೂಜೆಯನ್ನು ಸಹ ಮಾಡ್ಬೋದು. ಈ ಒಂದು ಸ್ವಾಮಿ ರಾಘವೇಂದ್ರ ಸ್ವಾಮಿ ಪೂಜೆ ಅತ್ಯಂತ ಸರಳ ಮತ್ತು ಸುಲಭವಾಗಿ ಮಾಡುವಂಥ ವಿಧಾನವನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಒಂದು ಪೂಜೆಯನ್ನು ನಾವು ಮಾಡಬೇಕಾದಾಗ ಮುಖ್ಯವಾಗಿ ನಾವು ಪಾಲಿಸಬೇಕಾದಂಥ ನಿಯಮ ಅಂದರೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ನೀವು ಹಿಂದಿನ ದಿನ ನಾನ್ ವೆಜ್ಜನ್ನು ಮಾಡಿದರೆ ಅದನ್ನೆಲ್ಲ ಮುಂಚೆನೇ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ಬಿಡಬೇಕು. ಗೋಮೂತ್ರವನ್ನು ಹಾಕಿ ಮನೆಯನ್ನೆಲ್ಲ ನೀಟಾಗಿ ಒರೆಸ್ಬೇಕಾಗುತ್ತೆ ಮತ್ತು ತಲೆ ಸ್ನಾನವನ್ನು ಮಾಡಿಕೊಂಡು ವ್ರತ ಮಾಡಿದ ದಿನ ಬ್ರಹ್ಮಚರ್ಯವನ್ನು ತಪ್ಪದೇ ಪಾಲಿಸಬೇಕು. ಆ ದಿನ ಮನೆಯ ಮನೆಯವರು ಯಾರು ಹೊರಗಡೆ ಹೋಗಿ ನಾನ್ ವೆಜ್ಜನ್ನು ತಿನ್ನಬಾರ್ದು, ಬೇರೆಯವರು ಕೊಟ್ಟರೆ ಮನೆಗೆ ತರಬಾರ್ದು ಸ್ನೇಹಿತರೆ. ಈ ಒಂದು ನಿಯಮವನ್ನು ಪಾಲಿಸಬೇಕಾಗುತ್ತೆ. ಇನ್ನು ಮದುವೆ ಆದವರು ಈ ವ್ರತವನ್ನು ಮಾಡ್ತಾಯಿದ್ರೆ ಬ್ರಹ್ಮಚರ್ಯವನ್ನು ಅವರು ತಪ್ಪದೇ ಆ ದಿನ ಪಾಲಿಸಬೇಕು. ಈ ಎರಡು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಇನ್ನು ಈ ಒಂದು ಪೂಜೆಯನ್ನು ನಾವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಶ್ರೇಷ್ಠ ಮತ್ತು ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇನ್ನು ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಏಳು ಗಂಟೆ ಒಳಗಡೆ, ಇಲ್ಲಾಂದರೆ ಒಂಬತ್ತು ಗಂಟೆ, ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಗುರುವಾರದ ದಿವಸ ಈ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಇನ್ನು ಸರಳವಾಗಿ ಮಾಡುವಂಥ ಪೂಜಾ ವಿಧಾನ ಅಂತಂದರೆ ಒಂದು ರಾಘವೇಂದ್ರ ಸ್ವಾಮಿ ಫೋಟೋ ಬೇಕು. ಕಾಮಧೇನು ಇರುವಂಥ ಫೋಟೋನ ಆದಷ್ಟು ತಗೊಳ್ಳಿ. ಆ ಫೋಟೋನ ನೀಟಾಗಿ ಒರೆಸಿ ಒಂದು ಮಣೆ ಮೇಲೆ ಒಂದು ಕೆಂಪು ವಸ್ತ್ರವನ್ನು ಹಾಕಿ ಫೋಟೋವನ್ನು ಇಟ್ಟು ಆ ಫೋಟೋಗೆ ಗಂಧವನ್ನು ಹಚ್ಚಿ ತುಳಸಿ ಹಾರ, ಮಲ್ಲಿಗೆ ಹಾರವನ್ನು ಹಾಕಿ ಆ ನಂತರ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಮತ್ತು ರಾಯರಿಗೆ ಒಂದು ತೆಂಗಿನಕಾಯಿಯನ್ನು ಒಡೆದು ಧೂಪ ದೀಪ ನೈವೇದ್ಯವನ್ನು ಮಾಡ್ಬೋದು. ಇಲ್ಲಾಂದರೆ ಒಂದು ಗ್ಲಾಸ್ ಹಸಿ ಹಾಲನ್ನಾದರೂ ಇಡ್ಬೋದು, ಕಲ್ಸಕ್ಕರೆಯನ್ನಾದರೂ ಇಡ್ಬೋದು. ಧೂಪ ದೀಪ ಊದಿನ ಕಡ್ಡಿ ಎಲ್ಲವನ್ನು ಹಚ್ಚಿ ನೈವೇದ್ಯವನ್ನು ಮಾಡಿದ ನಂತರ ಆ ದಿನ ನಾವು ರಾಘವೇಂದ್ರ ಸ್ವಾಮಿಯ ಅಷ್ಟೋತ್ತರ, ರಾಘವೇಂದ್ರ ಸ್ವಾಮಿಯ ಭಕ್ತಿಗೀತೆಗಳನ್ನ ಕೇಳಬೇಕು. ಇದೆಲ್ಲ ಆದ ನಂತರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಒಂದು ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಹೇಳ್ಕೊಳ್ಬೋದು. ಹೇಳ್ಕೊಂಡು ಅರ್ಚನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ನೀವು ಮನೆ ದೇವರು ಕುಲದೇವರನ್ನು ಬೇಡ್ಕೊಂಡು ಗಣಪತಿ ಪೂಜೆಯನ್ನು ಮಾಡಿದ ನಂತರ ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಒಂದು ವಿಷಯ ನೆನಪಿಟ್ಕೊಳ್ಬೇಕು, ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಬೇಕಾದಾಗ ದೇವರೇ ನನಗೆ ಐಶ್ವರ್ಯ ಕೊಡು, ಹಣ ಕೊಡು ಅಂತ ಕೇಳಬಾರ್ದು. ಸ್ವಾಮಿ ನೀವು ನಮ್ಮ ಮನೆಗೆ ಬಂದು ನೆಲೆಸಿ ಅಂತ ಕೇಳಿದರೆ ಸಾಕು. ಭಕ್ತಿಯಿಂದ ಕೇಳಿದರೆ ಕಾಮಧೇನು ಅಂತ ಕರೆಯುವ ಕಲಿಯುಗದ ಕಾಮಧೇನುವಾಗಿ ಮನೆಯಲ್ಲಿ ಬಂದು ನೆಲೆ ನಿಲ್ಲುತ್ತಾರೆ ನಮ್ಮ ಶ್ರೀ ಗುರುಗಳು. ಜೀವನದಲ್ಲಿ ಒಂದು ಸರ್ತಿ ಈ ಏಳು ಗುರುವಾರಗಳ ವ್ರತವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿರುವಂಥ ಸರ್ವ ಸಂಕಷ್ಟಗಳು ಸಹ ಆ ರಾಯರು ಪರಿಹರಿಸ್ತಾರೆ. ಇದು ನನ್ನ ಸ್ವಂತ ಅನುಭವ, ನಂಬಿಕೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಮಾಡುವಂಥ ಪೂಜಾ ವಿಧಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ನನ್ನ ಎಲ್ಲ ಆತ್ಮೀಯ ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮಾಡುವಂಥ ಒಂದು ಲೈಕಿಂದ ನನಗೆ ಮತ್ತಷ್ಟು ಇಂತಹ ಒಳ್ಳೆ ಒಳ್ಳೆಯ ದೈವಿಕ ಮಾಹಿತಿಯ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?